ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ರುಚಿಕರವಾದ ಮತ್ತು ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ತುಂಬ ಹೌಸ್ ವೈಫ್ಸಿಗೆ ಬೆಳಗ್ಗೆ ಎದ್ದು ಏನು ಮಾಡಬೇಕು ಅದನ್ನು ಒಂದು ಕ್ವಶನ್ ಮಾರ್ಕ್ ಆಗಿರ್ತೈತಿ. ಮತ್ತು ಇನ್ನು ಕೆಲವರು ರಾತ್ರಿನ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ರೀ, ಬೆಳಗ್ಗೆ ಏನು ನಾಷ್ಟಕ್ಕೆ ಮಾಡ್ಬೇಕಂಥೇಳಿ. ಆದ್ರೆ ಇವತ್ತು ಏನೂ ಪ್ಲ್ಯಾನ್ ಇರಂಗಿಲ್ಲ, ಹಂಗೆ ಮನ್ಯಾಗ ಅನ್ನ ಉಳ್ದಿರ್ತೈತಿ. ಅನ್ನದೊಳಗೆ ಮಾಮೂಲಾಗಿ ಎಲ್ಲರೂ ಏನು ಮಾಡ್ತಾರಂದ್ರೆ ಚಿತ್ರಾನ್ನ, ಪುಳಿಯೋಗರೆ ಇಂಥದ್ದು ಮಾಡಿಬಿಡ್ತಾರೆ. ಆದ್ರೆ ಇವತ್ತು ನಾನು ಉಳಿದಿರ್ತಕ್ಕಂಥ ಅನ್ನದಲ್ಲೇ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿನ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ಇದಕ್ಕೆ ಏನೇನೆಲ್ಲ ಬೇಕು ಒಂದ್ಸರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಅನ್ನ ತೊಗೊಂಡೇನಿ ರೀ. ಹಂಗೆ ಕೋಸು, ಎಲೆ ಕೋಸು ಇರ್ತೈತೆ ನೋಡಿ, ಅದು ತೊಗೊಂಡೇನಿ ರೀ. ಹಂಗೆ ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು, ಕ್ಯಾರೆಟ್ ತುರಿ, ಎಣ್ಣೆ, ಈರುಳ್ಳಿ, ಸೌತೆಕಾಯಿ ತೊಗೊಂಡೇನಿ ರೀ. ಸೌತೆಕಾಯಿನ ನಾನು ತುರಿದ್ಬಿಟ್ಟು ಅದ್ರ ನೀರೆಲ್ಲ ತೆಗೆದು ಇಟ್ಕೊಂಡೇನಿ ರೀ. ಹಂಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಇಷ್ಟು ತೊಗೊಂಡೇನಿ ರೀ. ಅದಕ್ಕೆ ನಾನು ಹೆಲ್ದಿ ಬ್ರೇಕ್ಫಾಸ್ಟ್ ಅಂತ ಹೇಳಿದ್ದು. ಹಂಗೆ ಇದ್ರ ಜೊತೆಗೆ ಕಣಕನೂ ಕೂಡ ಕಲಸಿ ಇಟ್ಕೊಂಡೇನಿ ರೀ. ಇಲ್ಲಿ ನೋಡಾಕತ್ತಿರ್ಬೇಕು. ಇದಕ್ಕೆ ನಾನು ಮೈದಾ ಹಿಟ್ಟು, ಒಂದು 2 ಸ್ಪೂನಷ್ಟು ಚಿರೋಟಿ ರವೆ, ಒಂದು ಸ್ವಲ್ಪ ಅರ್ಶಿಣ ಪುಡಿ, ಒಂದು ಚಿಟಿಕೆ ಉಪ್ಪು, ಅದ್ರ ಜೊತೆ ಒಂದು ಸ್ವಲ್ಪ ಒಂದು ಕಾಲು ಲೋಟದಷ್ಟು ಹಾಲು ಹಾಕಿ ಚೆನ್ನಾತ್ನಾಗ ಕಲಸಿ ಇಟ್ಕೊಂಡೇನಿ. ಇದನ್ನು ಕಲಸಿ ಇಟ್ಕೊಂಡು ನಾನು ಇನ್ನು ಮಿಕ್ಕಿದ್ದೆಲ್ಲ ಐಟಮ್ಸ್ಗಳನ್ನ ರೆಡಿ ಮಾಡ್ಕೊಂಡೇನಿ. ಅಷ್ಟರೊಳಗನೆ ಚೆನ್ನಾಗಿ ನೆಂದತಿ. ನೀವು ನೋಡಕತ್ತಿರ್ಬೇಕು ಎಷ್ಟು ಚಂದ ಅದು ನೆಂದತಿ ಅಂಥೇಳಿ. ಈಗ ಇದನ್ನು ಪಕ್ಕಕ್ಕೆ ಇಟ್ಬಿಡೋಣ. ಈಗ ಸ್ಟಾರ್ಟಿಂಗ್ ಏನು ಮಾಡ್ಬೇಕಂತಂದ್ರೆ ಮೊದಲಿಗೆ ಒಂದು ಮಿಕ್ಸಿ ಜಾರ್ ಒಳಗೆ ಅನ್ನ ಹಾಕ್ಕೊಂಬಿಡಣ್ರಿ. ನೀವು ಒಂದು ವೇಳೆ ನೈಟ್ ಉಳ್ದು ಅಂದಾಗ ಮಾಡ್ಬೇಕಂತೇನು ಇರಂಗಿಲ್ಲ. ಒಂದು ವೇಳೆ ನಿಮ್ಗೆ ಅನ್ನ ಇಲ್ಲ ಅಂದ್ರೆ ನೀವು ಬಿಸಿ ಅನ್ನ ಮಾಡ್ಕೊಂಡು ತಣ್ಣಗಾದ್ಮೇಲೂ ಕೂಡ ನೀವು ಮಿಕ್ಸಿ ಹಾಕ್ಕೊಂಬಿಡ್ರಿ. ಹಂಗೆ ಇದ್ರ ಜೊತೆಗೆ ನಾನು ಪುದೀನ ಸೊಪ್ಪನ್ನು ಕೂಡ ಹಾಕ್ಕೊಂಬಿಡ್ತೇನೆ ರೀ. ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಹಿಂಗೆ ಮಿಕ್ಸಿ ಹಾಕೋದು ಬೇಡ ಅಂದ್ರೆ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಕೂಡ ಇಟ್ಕೊಬೋದು ರೀ. ಇನ್ನು ಕೆಲವೊಂದು ಮನ್ಯಾಗ ಮಕ್ಳು ಹಸಿಮೆಣ್ಸಿನ್ಕಾಯಿ ಬಂದ್ರೆ ತಿನ್ನಂಗಿಲ್ಲ, ಬ್ರೇಕ್ಫಾಸ್ಟ ಬಿಟ್ಬಿಡ್ತಾರೆ. ಅಂಥವ್ರಿಗೆ ಈ ಥರ ಮಿಕ್ಸಿ ಮಾಡಿ ಹಾಕ್ರಿ. ಹಾಗಾಗಿ ಅದರಿಂದ ಮಕ್ಳು ಆರ್ಸಿನೂ ತೆಗಿಯೋಕ್ಕಾಗಂಗಿಲ್ಲ. ಈಗ ನೋಡಿರಿ, ನಾನು ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡಿದ್ದೆ. ಇನ್ನೊಂದು ರೌಂಡು ಮತ್ತು ಮಿಕ್ಕಿರೋ ಅನ್ನ ಇತ್ತಲ್ಲ, ಅದನ್ನು ಕೂಡ ಮಿಕ್ಸಿ ಮಾಡ್ಕೊಂಡೀನಿ. ಒಂದು ಗ್ರೀನ್ ಕಾಣ್ಸತ್ತೈತಿ, ಒಂದು ವೈಟ್ ಕಾಣ್ಸತ್ತೈತಿ. ಇದ್ರ ಜೋಡಿ ತುರಿದಿರ್ತಕ್ಕಂಥ ಕ್ಯಾರೆಟು, ಹಂಗೆ ಸೌತೆಕಾಯಿ. ಸೌತೆಕಾಯಿ ನೀರು ಯಾಕೆ ತೆಗ್ದಿಟ್ಕೋಬೇಕಂದ್ರೆ ಎಲ್ಲ ನೀರು ನೀರು ಆಗ್ಬಿಡ್ತೈತ್ರಿ. ಹಾಗಾಗಿ ಹಂಗೆ ನೀವು ಅನ್ನ ರುಬ್ಕೊಳೋ ಹೊತ್ನ್ಯಾಗ ನೀರಿನ ಕ್ವಾಂಟಿಟಿ ನೋಡಿ ಹಾಕ್ರಿ. ಮಿಕ್ಸಿ ತಿರುಗಲಿಲ್ಲ ಅಂದಾಗ ಮಾತ್ರ ನೀರು ಹಾಕ್ರಿ, ನೀರು ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಹಂಗೆ ಇದ್ರ ಜೊತೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ, ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಎಲೆಕೋಸು, ಹಾಗೆ ತೊಗೊಂಡಿರ್ತಕ್ಕಂಥ ಸೊಪ್ಪು, ಇದನ್ನೆಲ್ಲ ಹಾಕ್ಕೊಂಬಿಡಣ್ರಿ. ನೀವು ಇದ್ರೊಳಗೆ ಯಾವ್ದಾರ ಒಂದು ತರಕಾರಿ ಇಲ್ಲ ಅಂದ್ರೂ ಓಕೆ, ಇಷ್ಟನ್ನು ಹಾಕಬೇಕಂತೇನು ಇರಂಗಿಲ್ಲ. ಆದ್ರೆ ಹಾಕಿದ್ರೆ ಚೆನ್ನಾಗಿರ್ತೈತೆ. ಯಾಕಂದ್ರೆ ಇದು ಭಾಳ ರುಚಿಕರವಾಗಿ ಬರ್ಬೇಕಂದ್ರೆ ಮಿಕ್ಸ್ ಎಲ್ಲ ತರಕಾರಿ ಸೊಪ್ಪು ಅದು ಹಾಕಿದ್ರೆ ಭಾಳ ರುಚಿ ಇರ್ತೈತಿ. ಈಗ ಇಷ್ಟೆಲ್ಲ ಹಾಕಿ ಒಂದ್ಸರಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಣ್ರಿ. ಸೊಪ್ಪು, ಅನ್ನ ಮತ್ತು ತರಕಾರಿ ಎಲ್ಲ ಮಿಕ್ಸ್ ಆಗಂಗೆ. ನೆಕ್ಸ್ಟ್ ಈ ಥರ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡಣ್ರಿ. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ರಿ. ನೀವು ಒಂದು ವೇಳೆ ಕಣಕ ಕಲ್ಸಬೇಕಾರೆ ಒಂದು ಚಿಟಿಕೆ ಉಪ್ಪು ಹೆಚ್ಚಿಗೆ ಹಾಕಿದ್ರೂ ನಡಿತೈತ್ರಿ. ಯಾಕಂದ್ರೆ ಇದು ಸ್ವೀಟ್ ಅಲ್ಲಲ್ಲ ನೋಡಿರಿ, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹೆಚ್ಚು ಕಮ್ಮಿ ಹಾಕಿದ್ರೆ ನಡಿತೈತಿ. ಆದ್ರೆ ಕಣಕ ಕಲ್ಸೋ ಹೊತ್ನಾಗ ಯಾವಾಗಲೂ ಒಂದು ಚಿಟಿಕೆ ಉಪ್ಪು ಹಾಕ್ರಿ. ಇಲ್ಲಿ ನೀವು ಹಾಕ್ಕೊಳ್ಬೇಕಾರೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ರಿ. ಇವಾಗ ಎಲ್ಲ ರೆಡಿ ಆಯಿತು. ಇವಾಗ ಏನು ಮಾಡ್ಬೇಕಂತಂದ್ರೆ ನಾವು ಹೋಳ್ಗೆ ಹೆಂಗೆ ಹೂರ್ಣ ತುಂಬಿ ಮಾಡ್ತೇವೆ ನೋಡಿರಿ, ಸೇಮ್ ಹಂಗನ ಇರ್ತೈತಿ. ಅದಕ್ಕಿಂತ ಮುಂಚೆ ನೀವು ಅದನ್ನ ಇನ್ನೊಂದು ಸರಿ ಹಿಟ್ಟು ಎಣ್ಣೆ ಹಚ್ಚಿ ಹಚ್ಚಿ ಚೆನ್ನಾಗಿ ನಾದ್ಕೊಂಬಿಡ್ರಿ. ಒಂದ್ಸರಿ ನಾದ್ಕೋಬೇಕಂದ್ರೆ ಕಣಕ ಕಲ್ಸೋತ್ನಾಗ ಚೆನ್ನಾಗಿ ನಾದಿರಂಗಿಲ್ಲ ಹಿಟ್ಟು. ಹಾಗಾಗಿ ಈಗ ಸ್ವಲ್ಪ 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 ಹಿಟ್ಟು ತೊಗೊಳ್ರಿ. ಅದ್ರ ಜೊತೆಗೆ ಒಳಗೆ ತುಂಬಾಕ ಅನ್ನದ ಸ್ಟಫಿಂಗ್ಸ್ ಏನಿರ್ತೈತೆ ನೋಡಿ ಅದನ್ನು ತೊಗೊಂಬಿಡ್ರಿ. ಇದು ಕೈಗೆ ಅಂಟ್ತೈತೆ ಅನ್ನ ಆಗಿರೋದ್ರಿಂದ, ಅದಕ್ಕೆ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಆಮೇಲೆ ನೀವು ತಕ್ಕೊಂಡು ಈ ಥರ ತುಂಬಿ ಅದನ್ನು ತಟ್ಟಿದ್ರೆ ಆಯ್ತು ರೀ. ಹಂಗೆ ಈ ಒಂದು ರೆಸಿಪಿನ ನಾನು ಓನಾಗಿನ ಗೊತ್ತು ಹಿಡ್ದಿರೋದು. ಹೆಂಗೆ ಅಂತಂದ್ರೆ ಅವಾಗ ಅಮ್ಮ ಎಲ್ಲ ಅಕ್ಕ ಎಲ್ಲ ಒಬ್ಬಟ್ಟು ಮಾಡ್ತಿದ್ರಲ್ಲ, ಈ ಥರ ಕಣಕ ಏನಾದ್ರು ಉಳೀತು ಅಂತಂದ್ರೆ ಬಡ ಬಡ ಅನ್ನನ ಚೆನ್ನಾಗಿ ನಾದ್ಕೊಂಡು ಒಂಚೂರು ಉಪ್ಪು ಹಾಕಿ ಚೆನ್ನಾಗಿ ನಾದ್ಕೊಂಡು ಅದ್ರೊಳಗೆ ಅನ್ನ ಅಷ್ಟು ತುಂಬಿ ತಟ್ಟಿ ಮಾಡಿ ಕೊಡ್ತಿದ್ರು. ಆಮೇಲೆ ಹೆಂಗಿದ್ರು ಕಿಚನಿಗೆ ನಾವು ಬರಲೇಬೇಕಲ್ರಿ ಹೆಣ್ಮಕ್ಳು. ಕಿಚನಿಗೆ ನಾನು ಬಂದಾಗ ಏನು ಮಾಡ್ತಿದ್ದೆ, ನಾನು ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಹಿಂಗೆ ಕಣಕ ಉಳೀತು ಅಂತಂದ್ರೆ ಅದಕ್ಕೆ ನಾನು ಅನ್ನ ಮಿಜ್ಜಿ ತುಂಬ್ತಿದ್ದೆ. ಆದರೆ ನನಗೊಂದು ಸರಿ ಐಡಿಯಾ ಏನು ಹೊಳೀತು ಅಂತಂದ್ರೆ ಅನ್ನದ ಜೊತೆಗೆ ಏನಾದರೂ ತರಕಾರಿ ಆ್ಯಡ್ ಮಾಡಿ ನೋಡೋಣ ಅಂಥೇಳಿ ಈಗ ನಾವು ಕೊಸಂಬರಿಗೆಲ್ಲ ಹಾಕಿರ್ತೇವೆ ನೋಡಿರಿ ಹಬ್ಬದೊಳಗೆ, ಕ್ಯಾರೆಟ್ ತುರಿ, ಕೊಬ್ಬರಿ ತುರಿ, ಅದು ಇದು ಹೆಚ್ಕೊಂಡಿರ್ತವಲ್ಲ, ಅದನ್ನು ಒಂದು ಸರಿ ನಾನು ತುಂಬಿ ಹಾಕಿದ್ದೆ, ಭಾಳ ರುಚಿ ಬಂತು. ಆಮೇಲೆ ಇನ್ನೊಂದು ಸರಿ ಇದನ್ನು ಬ್ರೇಕ್ಫಾಸ್ಟ್ ಮಾಡೋಣ ಹೆಂಗಿರ್ತೈತಿ ಅಂಥೇಳಿ ಕೆಲವೊಂದಿಷ್ಟು ಸೊಪ್ಪುಗಳನ್ನ ಆ್ಯಡ್ ಮಾಡಿ, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಅದನ್ನೆಲ್ಲ ಆ್ಯಡ್ ಮಾಡಿ ಮಾಡಿದೆ. ಎಲ್ಲರೂ ಭಾಳ ಇಷ್ಟಪಟ್ಟರು ನಮ್ಮ ಮನ್ಯಾಗ. ಹಾಗಾಗಿ ಯಾವಾಗಲಾರು ಒಂದು ಸಾರಿ ಇದನ್ನು ನಾವು ಬ್ರೇಕ್ಫಾಸ್ಟ್ ಅಂತ ಹೇಳಿ ಮಾಡ್ತೇವೆ ಬೆಳಗ್ಗೆಗೆ, ಭಾಳ ರುಚಿ ಇರ್ತೈತಿ. ಸೇಮ್ ನಾವು ಹೆಂಗೆ ಒಬ್ಬಟ್ಟು ತಟ್ಕೊಂತೇವೆ ನೋಡಿರಿ, ಸೇಮ್ ಹಂಗನ ತಟ್ಟೋದು. ಅದನ್ನು ತಟ್ಟಿ ಹಂಗೆ ಪಕ್ಕದಾಗ ನಾನು ಹಂಚು ಕೂಡ ಕಾಯಕ್ಕಿಟ್ಟಿದ್ದೆ. ಆ ಹಂಚಿಗೆ ನಾನು ಡೈರೆಕ್ಟ್ ಆ ಹೋಳ್ಗೆ ಸೀಟನ್ನು ಹಾಕೀನಿ. ಹಂಗೆ ನಾನು ಯೂಸ್ ಮಾಡಿರೋದು ಹೋಳ್ಗೆ ಸೀಟು. ನಿಮ್ಗೆ ಅದು ಆನ್ಲೈನ್ ಒಳಗೆಲ್ಲ ಸಿಗ್ತೈತಿ. 299 399 ಕೊಟ್ಟಿದ್ದೆ. ಭಾಳ ದಿನ ಆತ್ರಿ ಅದನ್ನು ತೊಗೊಂಡು. ಒಂದು ಸರಿ ನೀವು ಅದನ್ನು ಬೈ ಮಾಡಿದ್ರೆ ಮಿನಿಮಮ್ ಒಂದು 10 ವರ್ಷ ಗಂಟ್ಲೆ ಅದು ಹಂಗೆ ಇರ್ತೈತೆ, ಅಷ್ಟು ಚೆನ್ನಾಗಿರ್ತೈತಿ. ಹಾಗಾಗಿ ಅದು ಏನಾಕೈತಿ, ಹಿಂಗೆ ಡೈರೆಕ್ಟ್ ನಾವು ಹಂಚಿನ ಮ್ಯಾಗ ಹಾಕಿದ್ರೆ ಅದೇನು ಸುಡಂಗಿಲ್ಲ. ಹಾಗಾಗಿ ಅದನ್ನು ನಾನು ಡೈರೆಕ್ಟಾಗಿ ಹಾಕಿದ್ದೆ. ಹಾಕಿ ಆಮೇಲೆ ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ ಎರಡು ಕಡೆಗೂ ನೀಟಾಗಿ ಚೆನ್ನಾಗಿ ಬೇಯಿಸ್ಕೇಳ್ರಿ. ನಾನು ಮೊದಲ ಹೇಳಿದೆ ಇದು ರುಚಿಕರವಾಗಿರ್ತೈತಿ ಮತ್ತು ಆರೋಗ್ಯಕರವಾಗಿ ಇರ್ತೈತಿ ಅಂಥೇಳಿ. ಯಾಕಂತಂದ್ರೆ ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ತರಕಾರಿಗಳನ್ನ ಈಗಿನ ಮಕ್ಕಳು ತಿನ್ನೋದೈತೆ ನೋಡ್ರಿ ಭಾಳ ಕಮ್ಮಿನ. ಆವಾಗ ಮಕ್ಕಳು ತಿನ್ನಲ್ಲ ಅಂತ ಅಂದಾಗ ಈ ಥರ ನಾವೇನಾದರೂ ಬ್ರೇಕ್ಫಾಸ್ಟ್ಗಳನ್ನ ಮಾಡಿದಾಗ ಇದು ಅವ್ರಿಗೆ ಹೊಸದು ಅಂತಲೂ ಅನಿಸ್ತೈತ್ರಿ. ಹಂಗೆ ತಿನ್ನೋದಕ್ಕೂ ಕೂಡ ರುಚಿಕರವಾಗಿಯೂ ಇರ್ತೈತಿ. ಯಾಕಂದ್ರೆ ಇದಕ್ಕೆ ನಾವು ಒಳಗಡೆ ಎಲ್ಲ ತರಕಾರಿನೂ ಸಣ್ಣ ಸಣ್ಣದಾಗಿ ಹೆಚ್ಚಿ ಮತ್ತು ತುರಿದು ಎಲ್ಲ ಹಾಕಿರ್ತೇವೆ ನೋಡ್ರಿ. ಹಾಗಾಗಿ ಇದು ಮಕ್ಳಿಗೆ ಕಾಣೋಂಗೂ ಇಲ್ಲ, ಕಂಡ್ರೂ ಕೂಡ ಅದನ್ನ ಅವ್ರು ಎತ್ತಿ ಇಡೋಕ್ಕೂ ಆಗಂಗಿಲ್ಲ. ಹಾಗಾಗಿ ಈ ಥರನೂ ಕೂಡ ನಾವು ಮಕ್ಕಳಿಗೆ ತರಕಾರಿನ ತಿನ್ನಿಸ್ಬೋದು ಅನ್ನೋ ಒಂದು ಟಿಪ್ಸ್ ಅಷ್ಟೇ. ಈಗ ನೋಡ್ರಿ ಎರಡು ಕಡೆಗೂ ಚೆನ್ನಾಗಿ ಬೇಯಿಸಿ ನಾನು ತೆಗೆದಿಟ್ಕೊಂಡೀನಿ ರೀ. ಈಗ ಇನ್ನೊಂದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೆ. ಹಿಂಗೆ ಜಸ್ಟ್ ಆ ಹೋಳ್ಗೆ ಸೀಟನ್ನು ಇದಕ್ಕೆ ಹಾಕಿ ಬಿಟ್ಟರೆ ಸಾಕು, ತನ್ನಿಂದ ತಾನಾಗೆ ಕೆಳಗೆ ಹಂಚು ಹಿಡಿತೈತಿ. ಆಮೇಲೆ ನೀಟಾಗಿ ಸೀಟ್ ಬೇರೆನ ಹಾಕೈತ್ರಿ. ಇದನ್ನು ಕೂಡ ಅಷ್ಟೇ ನಾನು ನೀಟಾಗಿ ಎರಡು ಕಡೆಗೂ ಬೇಯಿಸ್ಕೊಂಬಿಡ್ತೀನಿ.
ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿರಿ. ಸೊಪ್ಪು ತರಕಾರಿ ಎಲ್ಲದೂ ಇರಲೇಬೇಕಂತೇನಿಲ್ಲ, ನಿಮ್ಮ ಮನೆಗೆ ಯಾವುದಾದ್ರೂ ಒಂದು ಇಲ್ಲ ಅಂದ್ರೂ ಕೂಡ ನಡಿತೈತಿ. ಇದ್ದಂಥ ತರಕಾರಿಗಳನ್ನ ಹಾಕಿ ಮಕ್ಕಳಿಗೆ ಒಂದ್ಸರಿ ಮಾಡಿಕೊಡಿ, ತುಂಬಾ ಹೆಲ್ದಿಯಾಗಿ ಇರ್ತೈತಿ. ಈಗ ನೋಡಿರಿ, ನಾನು ಸರ್ವ್ ಕೂಡ ಮಾಡ್ಕೊಂಡೀನಿ. ಇದ್ರ ಜೋಡಿ ನಾನು ಕಾಯಿ ಚಟ್ನಿ ಮಾಡ್ಕೊಂಡೀನಿ. ಇದಕ್ಕೆ ನಾವು ಅನ್ನದ ಹೋಳ್ಗೆ ಅಥವಾ ತರಕಾರಿ ಹೋಳ್ಗೆ ಅಥವಾ ತರಕಾರಿ ಒಬ್ಬಟ್ಟು ಅಂತ ಕರಿತೀವಿ. ನೀವು ಬೇಕಿದ್ರೆ ಅದಕ್ಕೆ ಖಾರ ಹೋಳ್ಗೆ ಅಂತಲೂ ಕೂಡ ಕರಿಬೋದು. ಯಾವ ರೀತಿನಾರು ಕರೀರಿ, ಅಂದ್ರೆ ಒಂದು ಒಳ್ಳೆ ಹೆಲ್ದಿ ಬ್ರೇಕ್ಫಾಸ್ಟನ್ನ ಐತಿ. ನಾವು ಇದಕ್ಕೆ ಅನ್ನದ ಹೋಳ್ಗೆ ಅಥವಾ ತರಕಾರಿ ಒಬ್ಬಟ್ಟು ಅಂತಲೇ ಹೇಳಿ ಕರಿತೀವಿ ರೀ. ಹಂಗೆ ನಿಮ್ಗೆ ಈ ವಿಡಿಯೋ ಹೆಂಗೆ ಅನಿಸ್ತು, ಇಷ್ಟ ಆಯ್ತಾ? ಒಂದು ವೇಳೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಸಿಗೋಣ ಮುಂದಿನ ಇಂಥದ್ದು ರೆಸಿಪಿ ಜೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.